ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 68. ಆದಿ ಮಂಗಳ ಭುಜ ಬಳಸಿ ಹಿಡಿದಿದ್ದರೆ ಅವಳು ಅವನ ಎದೆ ಕೊರಗಿದ್ದಳು. ಧ್ರುವ ಅವರ ಪಕ್ಕ ಮೌನವಾಗಿಯೇ ನಿಂತಿದ್ದನು. ಏನಾಯಿತು ಇವಳಿಗೆ, ಯಾಕೆ ಹೀಗೆ ಮಲಗಿದ್ದಾಳೆ? ನೀವು ಯಾಕೆ ಅವಳನ್ನು ಹೀಗೆ ಹಿಡಿದಿದ್ದೀರಾ ಎಂದು ಹೊಸ್ತಿಲು ದಾಟಿ ಅವಳೇ ಹೊರ ಹೋಗಿ ಮಂಗಳ ಕೈ ಹಿಡಿದು ಗಾಬರಿಯಲ್ಲಿಯೇ ಕೇಳಿದಳು. ಮಂಗಳಾಳನ್ನು ಆ ಸ್ಥಿತಿಯಲ್ಲಿ ನೋಡಿ ನಿಜವಾಗಿಯೂ ಶಾಕ್ ಆಗಿತ್ತು ಧೃತಿಗೆ. ಅಲ್ಲದೆ ಬೆಳ್ಳಂಬೆಳಗ್ಗೆ ಪಿಜಿಯಲ್ಲಿ ಇರುವುದನ್ನು ಬಿಟ್ಟು ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರಲ್ಲ ಎನ್ನುವ ಅನುಮಾನ ಕೂಡ. ಧೃತಿ, ಮೊದಲು ಒಳಗೆ ಹೋಗೋಣ ಎಂದನು ಧ್ರುವ. ಅವನ ಮಾತಿಗೆ ಅವಳು ಒಳ ಬಂದಿದ್ದಳು. ಅವಳನ್ನು ಕರೆದುಕೊಂಡು ಬಂದು ಸೋಫಾ ಮೇಲೆ ಮಲಗಿಸಿ ಅವಳ ಪಕ್ಕವೇ ಕುಳಿತು ತಲೆ ನೀವಿದನು ಆದಿ. ಅಲ್ಲಿಗೆ ಬಂದ ದತ್ತಾತ್ರೇಯ ಅವರು ಕೂಡ ಆತಂಕದಲ್ಲಿಯೇ, ಆದಿ, ಈ ಹುಡುಗಿಗೆ ಏನಾಯಿತು ಎಂದರು. ಹೇಳ್ತೀನಿ ಮಾವ, ಮೊದಲು ನನಗೆ ಕುಡಿಯಲು ನೀರು ಬೇಕು ಎಂದನು. ಬಾಡಿದ ಮುಖ, ಕೆಂಪಡರಿರುವ ಕಣ್ಣುಗಳೇ ರಾತ್ರಿಯೆಲ್ಲ ನಿದ್ದೆ ಮಾಡಿಲ್ಲ ಎಂದು ಹೇಳುತ್ತಿದ್ದವು. ಧ್ರುವನ ಮುಖ ಇದಕ್ಕೆ ಹೊರತಾಗಿರಲಿಲ್ಲ. ಅವನ ಮುಖದಲ್ಲೂ ಕೂಡ ದುಃಖ ತುಂಬಿರುವ ಹಾಗೆಯೇ ಕಾಣಿಸುತ್ತಿತ್ತು. ಆದಿ ನೀರು ಕೇಳುತ್ತಿದ್ದ ಹಾಗೆಯೇ ಧೃತಿ ಮೊದಲಾಗಿ ಹೋಗಿ ನೀರು ತಂದುಕೊಟ್ಟಿದ್ದಳು. ಒಂದು ಲೋಟ ನೀರು ಕುಡಿದವನು ಧ್ರುವನಿಗೂ ಕೊಡು ಎಂದು ಅವನೇ ಹೇಳಿದ. ಧ್ರುವ ಕೂಡ ಬಾಯಾರಿಕೆಯಾಗಿದ್ದರಿಂದ ಧೃತಿಯಿಂದ ನೀರು ತೆಗೆದು ಕುಡಿದು ಕುಳಿತನು. ಆದಿ, ಏನೋ ಇದೆಲ್ಲ? ಇಬ್ಬರು ಯಾಕೆ ಹೀಗೆ ಮೌನವಾಗಿದ್ದೀರಾ? ಆ ಹುಡುಗಿ ನೋಡಿದರೆ ಸುಸ್ತಾಗಿ ಮಲಗಿದ್ದಾಳೆ, ಏನಾಯಿತು ಎಂದು ಯಾರಾದರೂ ಹೇಳಿ. ಅದಾಗಲೇ ದತ್ತಾತ್ರೇಯ ಅವರ ಮನದಲ್ಲಿ ಮಂಗಳಾಳಿಗೆ ಏನಾಗಿದೆ ಎನ್ನುವ ಭಯ ಮನೆ ಮಾಡಿತ್ತು. ಬೇಸರದಲ್ಲಿಯೇ ಎರಡು ಕೈಯನ್ನು ಕಣ್ಣಿಗೆ ಒತ್ತಿಕೊಂಡು ತೆಗೆದವನು, ಮಾವ, ರಾತ್ರಿ ನಾನು ಒಂದು ಕೇಸ್ ವಿಷಯವಾಗಿ ಪಬ್ಗೆ ಹೋಗಿದ್ದೆ. ಅಲ್ಲಿಗೆ ಮಂಗಳ ಕೂಡ ಬಂದಿದ್ದಳು. ಅಲ್ಲಿಗೆ ಹೇಗೆ ಬಂದಳು, ಯಾರ ಜೊತೆ ಬಂದಳು ಎಂದು ನನಗೂ ಗೊತ್ತಿಲ್ಲ. ಅದಾಗಲೇ ಅವಳ ದೇಹದಲ್ಲಿ ಡ್ರಗ್ ಸೇರಿತ್ತು. ಅವಳನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದೆ. ಅದಾಗಲೇ 2 ತಿಂಗಳಿಂದ ಅವಳ ದೇಹಕ್ಕೆ ಡ್ರಗ್ ಸೇರಿದೆ. ಅದನ್ನು ಕೇಳಿ ನಮಗೂ ಕೂಡ ಆಶ್ಚರ್ಯವಾಗಿತ್ತು ಎಂದು ಆದಿ ಹೇಳುತ್ತಿದ್ದ ಹಾಗೆ ಧೃತಿಯ ಕೈಯಲ್ಲಿದ್ದ ನೀರಿನ ಪಾತ್ರೆ ನೆಲದ ಪಾಲಾಗಿತ್ತು. ಅವಳ ನಡೆಗೆ ಬೆಚ್ಚಿದ ಎಲ್ಲರೂ ಅವಳೆಡೆಗೆ ನೋಡಿ ನೋಟ ನೆಟ್ಟರೆ, ಇಲ್ಲ ಸುಳ್ಳು, ನೀವೆಲ್ಲ ಸುಳ್ಳು ಹೇಳ್ತಿದ್ದೀರಾ. ಮಂಗಳ ಡ್ರಗ್ಸ್ ತೆಗೆದುಕೊಳ್ಳುವುದು ಅಂದರೆ ಏನು? ಇಲ್ಲ, ನಾನಿದನ್ನು ನಂಬುವುದಿಲ್ಲ ಎಂದು ಒಂದೇ ಸಮನೆ ಕೂಗಿದಳು. ಸತ್ಯ ಯಾವಾಗಲೂ ಕಹಿಯಾಗಿರುತ್ತದೆ ಧೃತಿ, ನಮಗೆ ನಂಬಲು ಕಷ್ಟವಾದರೂ ಅದೇ ಸತ್ಯ ಎಂದು ಹೇಳಿದ ಆದಿಯ ಮಾತನ್ನು ಕೇಳದವಳು ನಿಧಾನಗತಿಯಲ್ಲಿ ಹೆಜ್ಜೆ ಇರಿಸಿ ಮಲಗಿದವಳ ಬಳಿಗೆ ಹೋಗಿ ಅವಳ ತಲೆಯನ್ನು ತೆಗೆದು ತನ್ನ ತೊಡೆಯ ಮೇಲೆ ಇರಿಸಿ ಉಳಿದವಳು ಅವಳ ಮುಂಗುರುಳನ್ನು ಹಿಂದೆ ಸರಿಸುತ್ತಾ, ಇದೇನು ಮಾಡಿಕೊಂಡಿದ್ದೀಯ ಮಂಗಳ ನೀನು? ಇವರು ಹೇಳುವುದನ್ನು ನನಗೆ ಈಗಲೂ ನಂಬಲು ಆಗುತ್ತಿಲ್ಲ.
ಎಚ್ಚರವಾಗಿ ಇದೆಲ್ಲ ಸುಳ್ಳು ಎಂದು ಹೇಳು ಎಂದು ಹೇಳಿದವಳ ಕಣ್ಣಿನಿಂದ ಒಂದು ಹನಿ ಕಣ್ಣೀರಿನ ಬಿಂದು ಜಾರಿ ಮಂಗಳ ಕೆನ್ನೆ ಮೇಲೆ ಸೋಕಿತು. ಆದಿ, ಏನೋ ಇದು, ನಾವು ಯಾರು ಊಹಿಸದೇ ಇರುವಂತಹ ವಿಷಯವನ್ನ ಹೇಳುತ್ತಿದ್ದೀಯಾ? ಅದರ ಜಾಲವನ್ನು ಪತ್ತೆ ಹಚ್ಚಬೇಕು ಎಂದು ನೀನು ಆ ಕಾಲೇಜಿಗೆ ಹೋಗಿದ್ದು. ಆದರೆ ಆ ಅನಿಷ್ಟ ಈ ಹುಡುಗಿಯ ದೇಹದಲ್ಲಿ ಇದೆ ಎಂದರೆ ಏನು ಅರ್ಥ? ನನಗೂ ಏನು ಗೊತ್ತಿಲ್ಲ ಮಾವ. ಇವಳು ಎಷ್ಟು ಮುಗ್ಧೆಯೋ ಅಷ್ಟೇ ಬುದ್ಧಿವಂತೆ ಕೂಡ. ತಿಳಿದು ಅವಳು ಎಂದಿಗೂ ಈ ಕೆಲಸ ಮಾಡಲಾರಳು. ಏನಾಗಿದೆ ಎಂದು ನಮಗೂ ಕೂಡ ತಿಳಿಯುತ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದನು ಆದಿ. ಮಲಗಿದ್ದವಳು ನಿಧಾನವಾಗಿ ಕಣ್ಣು ಬಿಟ್ಟು ಧೃತಿಯನ್ನು ನೋಡಿ, ಧೃತಿ, ನಾನು ಯಾವಾಗ ಇಲ್ಲಿಗೆ ಬಂದೆ ಎಂದಳು. ತಕ್ಷಣಕ್ಕೆ ತನ್ನ ಕಣ್ಣಂಚಿನಲ್ಲಿ ಇದ್ದಂತಹ ನೀರನ್ನು ತೊಡೆದುಕೊಂಡವಳು, ನಿನಗೆ ಹುಷಾರಿಲ್ಲ ಮಂಗಳ, ಅದಕ್ಕೆ ಆದಿ ಸರ್ ನಿನ್ನನ್ನು ಅವರ ಮನೆಗೆ ಕರೆದುಕೊಂಡು ಬಂದಿದ್ದಾರೆ ಎನ್ನುತ್ತಿದ್ದ ಹಾಗೆ, ಹೌದು ಧೃತಿ, ಕಣ್ಣೇ ಬಿಡಲು ಆಗುತ್ತಿಲ್ಲ, ತುಂಬ ತಲೆನೋವುತ್ತಿದೆ ಎಂದು ಹೇಳಿದವಳ ಮಾತು ಕೇಳಿ ಅಲ್ಲಿದ್ದವರಿಗೆಲ್ಲ ಸಂಕಟ ಶುರುವಾಯಿತು. ಧೃತಿಯ ತೊಡೆಯ ಮೇಲೆ ತಲೆ ಇರಿಸಿ ಮಲಗಿದವಳನ್ನು ತೋಳಿನಲ್ಲಿ ಎತ್ತಿಕೊಂಡು ಧೃತಿ ಬಾ ಎಂದು ಹೇಳಿದವನು ಧೃತಿಯ ರೂಮಿನಲ್ಲಿಯೇ ಅವಳನ್ನು ಮಲಗಿಸಿ, ಸ್ವಲ್ಪ ಹೊತ್ತು ಮಲಗಲಿ, ಆಮೇಲೆ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಟ್ಯಾಬ್ಲೆಟ್ ಕೊಡು ಎಂದವನು, ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಬಾ ಎಂದು ಮಂಗಳಾಳಿಗೆ ರಗ್ಗು ಹೊದಿಸುತ್ತಿದ್ದವಳಿಗೆ ಹೇಳಿ ಹೊರಗೆ ಬಂದಿದ್ದನು. ಮಂಗಳ, ರಾತ್ರಿ ಅಲ್ಲಿಗೆ ಆದಿ ಸರ್ ಬರಲಿಲ್ಲ ಎಂದಿದ್ದರೆ ನಿನ್ನ ಪರಿಸ್ಥಿತಿ ಏನಾಗುತ್ತಿತ್ತು ಎನ್ನುವುದನ್ನು ನೆನೆದರೆ ಭಯ ಆವರಿಸುತ್ತದೆ ಎಂದು ಅವಳ ತಲೆ ನೀವುತ್ತಲೇ ಹೇಳುತ್ತಾ ಹೊರಬಂದಿದ್ದಳು. ಧೃತಿ ಮೆಟ್ಟಿಲುಗಳನ್ನು ಇಳಿದು ಕೆಳಗೆ ಬರುತ್ತಿದ್ದ ಹಾಗೆ ಹಿಂದೆ ಕೈಕಟ್ಟಿ ಗಂಭೀರವಾಗಿ ನಿಂತಿದ್ದವನು, ಮಂಗಳ, ನಿನ್ನ ಜೊತೆ ಬಿಟ್ಟು ಬೇರೆ ಯಾರ ಜೊತೆಗೂ ಹೋಗುವುದಿಲ್ಲ. 2 ತಿಂಗಳಿಂದ ಡ್ರಗ್ ಅವಳ ದೇಹಕ್ಕೆ ಸೇರುತ್ತಿದೆ ಎಂದರೆ ನಿನಗೆ ತಿಳಿಯದೇ ಇರುವುದಿಲ್ಲ. ಇದೆಲ್ಲ ನಿನಗೆ ಗೊತ್ತಿದ್ದು ಈ ವಿಷಯವನ್ನು ನೀನು ಏನಾದರೂ ನಮ್ಮಿಂದ ಮುಚ್ಚಿಟ್ಟಿದ್ದರೆ ಹೇಳು. ಅದಾಗಲೇ ಅವನ ಪೊಲೀಸ್ ಬುದ್ಧಿಯಲ್ಲಿ ಇನ್ವೆಸ್ಟಿಗೇಷನ್ ಮಾಡಲು ಶುರುವಾಗಿದ್ದನು. ಇದೇನು ಆದಿ, ಧೃತಿಗೆ ಎಲ್ಲ ಗೊತ್ತಿದ್ದು ಮುಚ್ಚಿಟ್ಟಿದ್ದಾಳೆ ಎನ್ನುವ ಹಾಗೆ ಮಾತನಾಡುತ್ತಿದ್ದೀಯಲ್ಲ? ಮಂಗಳಾಳನ್ನು ಆ ಸ್ಥಿತಿಯಲ್ಲಿ ನೋಡಿ ನಮಗೆಷ್ಟು ಆಶ್ಚರ್ಯವಾಗಿದೆಯೋ ಅವಳಿಗೂ ಕೂಡ ಅಷ್ಟೇ ಆಶ್ಚರ್ಯವಾಗಿದೆ. ಮೊದಲೇ ಅವಳಿಗೆ ಇದರ ಬಗ್ಗೆ ಸಣ್ಣ ಸುಳಿವು ಸಿಕ್ಕಿದ್ದರೂ ಮಂಗಳಾಳಿಗೆ ಈ ರೀತಿ ಆಗಲು ಬಿಡುತ್ತಿರಲಿಲ್ಲ ಅವಳು. ಹಾಗಿದ್ದಾಗ ಅವಳನ್ನೇ ಪ್ರಶ್ನೆ ಮಾಡುತ್ತಿದ್ದೀಯಲ್ಲ ನೀನು? ಧೃತಿಯ ವ್ಯಕ್ತಿತ್ವ ಏನು ಎಂದು ಚೆನ್ನಾಗಿ ಬಲ್ಲವರು ಅವರು. ಆದಿಯ ಮುಂದೆ ಕೂಡ ಅವಳನ್ನು ಬಿಟ್ಟುಕೊಡಲು ತಯಾರಿಲ್ಲ ಅವರು. ಬಿಡಿ ಅಂಕಲ್, ನಿಷ್ಠಾವಂತ ಅಧಿಕಾರಿಗಳು ಅನುಮಾನ ಬಂದರೆ ಯಾರನ್ನೂ ಬಿಡುವುದಿಲ್ಲ ಎಂದು ಕೇಳಿದ್ದೆ. ಆದರೆ ಈಗ ಕಣ್ಣಾರೆ ನೋಡುತ್ತಿದ್ದೇನೆ. ಅವರು ಅವರ ಕರ್ತವ್ಯ ಮಾಡುತ್ತಿದ್ದಾರೆ. ಅವರು ನನ್ನನ್ನು ಪ್ರಶ್ನೆ ಮಾಡಿದ್ದರಿಂದ ನನಗೇನು ಬೇಸರ ಇಲ್ಲ. ನನಗೆ ಗೊತ್ತಿರುವುದನ್ನು ಖಂಡಿತ ನಾನು ಹೇಳುತ್ತೇನೆ ಎಂದವಳ ಮಾತು ಕೇಳಿ ಧ್ರುವ ಎದ್ದು ನಿಂತರೆ ಆದಿ ಗಂಭೀರತೆಯಲ್ಲಿ ಯಾವುದೇ ಬದಲಾವಣೆಯಾಗಲಿಲ್ಲ.
ಧೃತಿ, ಆದಿ ಸರ್ ಹೇಳಿದ ಹಾಗೆ ಮಂಗಳ ಯಾವಾಗಲೂ ನಿನ್ನ ಜೊತೆಯಲ್ಲಿಯೇ ಇರುವುದು. ಕಾಲೇಜಿನಲ್ಲಿ ನಿನ್ನನ್ನು ಬಿಟ್ಟು ಕದಲುವುದಿಲ್ಲ. ಹಾಗಿದ್ದಾಗ 2 ತಿಂಗಳಿಂದ ನಮಗೆ ಯಾರಿಗೂ ತಿಳಿಯದೆ ಅವಳ ದೇಹಕ್ಕೆ ಡ್ರಗ್ಸ್ ಸೇರುತ್ತಿದೆ ಎಂದರೆ ಏನು ಅರ್ಥ? ನನಗಂತೂ ಈ ವಿಷಯವನ್ನು ಇನ್ನೂ ಅರಗಿಸಿಕೊಳ್ಳಲಾಗುವುದಿಲ್ಲ ಎಂದನು. ಹೌದು ಧ್ರುವ, ನೀನು ಹೇಳಿದ ಹಾಗೆ ಮಂಗಳ ಕಾಲೇಜಿನಲ್ಲಿ ಯಾವಾಗಲೂ ನನ್ನ ಜೊತೆಯಲ್ಲಿಯೇ ಇರುತ್ತಾಳೆ. ಕಾಲೇಜಿನಲ್ಲಿ ಅವಳಿಗೆ ಯಾವುದೇ ಸಮಸ್ಯೆ ಆಗಿಲ್ಲ. ಅವಳನ್ನು ನಾನು ಗಮನಿಸಿದ ಪ್ರಕಾರ ಅಂಕಲನ್ನು ನೋಡಿಕೊಳ್ಳಲು ನಾನು ಈ ಮನೆಗೆ ಬಂದ ನಂತರ ಅವಳ ವರ್ತನೆಯಲ್ಲಿ ಬದಲಾವಣೆಯಾಯಿತು. ಯಾವಾಗಲೂ ಮಂಕಾಗಿರುತ್ತಿದ್ದಳು. ತಲೆನೋವು, ತಲೆ ಸುತ್ತು ಎನ್ನುತ್ತಿದ್ದಳು. ನಾನು 10 ಮಾತನಾಡಿದರೆ ಅವಳು ಒಂದು ಮಾತನಾಡಿ ಸುಮ್ಮನಾಗುತ್ತಿದ್ದಳು. ಇತ್ತೀಚೆಗೆ ಅವಳ ಆರೋಗ್ಯ ತುಂಬಾ ಹದಗೆಡುತ್ತಿರುವುದನ್ನು ನೋಡಿ ನಾನೇ ಯಾವುದಾದರೂ ಒಳ್ಳೆ ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಬೇಕು ಎಂದು ಯೋಚಿಸಿದೆ ಕೂಡ. ಆದರೆ ಅದಕ್ಕೆ ಕಾರಣ ಡ್ರಗ್ಸ್ ಎನ್ನುವುದು ನನಗೆ ತಿಳಿಯಲಿಲ್ಲ. ಧೃತಿ, ಅವಳು ಯಾವಾಗಲೂ ನಿನ್ನ ಜೊತೆಯಲ್ಲಿಯೇ ಇರುತ್ತಿದ್ದಳು ಎಂದು ಹೇಳುತ್ತಿದ್ದೀಯಾ, ಹಾಗೆ ಅವಳ ವರ್ತನೆ ಬದಲಾಗಿತ್ತು ಎಂದು ಹೇಳುತ್ತಿದ್ದೀಯಾ. ಹಾಗಾದರೆ ಅವಳಿಗೆ ಡ್ರಗ್ಸ್ ಇಂಜೆಕ್ಟ್ ಮಾಡಿದವರು ಯಾರು ಎಂದು ಧೃತಿಯ ಬಳಿಗೆ ಬಂದಂತಹ ಆದಿ ಗಟ್ಟಿ ಧ್ವನಿಯಲ್ಲಿಯೇ ಕೇಳಿದನು. ಅವನ ಧ್ವನಿಗೆ ಬೆದರಿ ಹಿಂದೆ ಸರಿದಳು. ಮೊದಲೇ ಸೂಕ್ಷ್ಮ ಮನಸ್ಸಿನ ಹುಡುಗಿ ಬಿಗಿಯಾಗಿ ಕಣ್ಣು ಮುಚ್ಚಿ ನಿಂತಳು. ಕಣ್ಣು ಮುಚ್ಚಿದವಳ ಸ್ಮೃತಿಯಲ್ಲಿ ಪಿಜಿಯಲ್ಲಿ ನಡೆಯುತ್ತಿದ್ದಂತಹ ಘಟನೆಗಳು, ಅವಾಂತರಗಳು ಅವಳ ಕಣ್ಣ ಮುಂದೆ ಬಂದಿದ್ದವು. ಅವಳು ಅಲ್ಲಿಗೆ ಹೋದ ದಿನದಿಂದಲೂ ಆ ಪಿಜಿ ಅವಳ ಕಣ್ಣಿಗೆ ಯಾಕೆ ಅನುಮಾನಾಸ್ಪದವಾಗಿ ಕಾಣುತ್ತಿತ್ತು ಎನ್ನುವ ಗೊಂದಲಕ್ಕೆ ಈಗ ಅವಳಿಗೆ ಸ್ಪಷ್ಟ ಚಿತ್ರಣ ದೊರಕಿದಂತಾಗಿತ್ತು. ತಕ್ಷಣಕ್ಕೆ ಕಣ್ಣು ಬಿಟ್ಟವಳು ಓ ನೋ ಎಂದು ಕೈ ಮುಷ್ಟಿ ಬಿಗಿ ಹಿಡಿದಿದ್ದಳು. ಅವಳ ಗಾಬರಿಯನ್ನು ನೋಡಿದವನು ಏನಾಯಿತು ಧೃತಿ ಎಂದನು ಧ್ರುವ. ಧ್ರುವ, ನಾನು ಇಲ್ಲಿಗೆ ಬಂದ ಮೇಲೆ ಮಂಗಳಗೆ ಪಿಜಿಯಲ್ಲಿ ಡ್ರಗ್ಸ್ ಇಂಜೆಕ್ಟ್ ಮಾಡಿದ್ದಾರೆ. ಎಸ್, ಇದೇ ಆಗಿರುವುದು ಎಂದು ದೃಢತೆಯಲ್ಲಿಯೇ ಹೇಳಿದಳು. ವಾಟ್, ಏನ್ ಹೇಳ್ತಿದೀಯಾ? ಪಿಜಿಯಲ್ಲ ಎಂದು ಆಶ್ಚರ್ಯದಲ್ಲಿಯೇ ಕೇಳಿದನು ಆದಿ. ಹೌದು, ಆ ಪಿಜಿಯ ಬಗ್ಗೆ ನಿಮಗೆ ಗೊತ್ತಿಲ್ಲ. ಆ ಕಮಲಾಕ್ಷಿಯ ನಡೆ ಯಾವಾಗಲೂ ಅನುಮಾನ ಬರುವ ಹಾಗೆಯೇ ಇರುತ್ತಿತ್ತು. ಅವತ್ತು ನಾನು ಆ ಚಿಟ್ಟಿ ನಮ್ಮ ಪಿಜಿ ಒಳಗೆ ಕಳ್ಳತನ ಮಾಡಲು ಬಂದಿದ್ದ ಎಂದು ಹೇಳಿದನಲ್ಲ, ಅವನು ಬಂದಿರುವುದು ಕಳ್ಳತನ ಮಾಡುವುದಕ್ಕಲ್ಲ. ನನಗೆ ಈಗ ಅರಿವಾಗುತ್ತಿದೆ, ಅವನು ಬಂದಿರುವುದೇ ಈ ಕೆಲಸಕ್ಕೆ. ಅವನಿಗೂ ಡ್ರಗ್ಸ್ಗೂ ಪಿಜಿಗೂ ಏನೋ ಸಂಬಂಧ ಇದೆ. ಹಾಗಾಗಿ ಈ ಕಮಲಾಕ್ಷಿ ಅವನನ್ನು ಪೊಲೀಸಿನವರಿಗೆ ಹಿಡಿದುಕೊಡದೆ ಸುಲಭವಾಗಿ ಅವರು ತಪ್ಪಿಸಿಕೊಳ್ಳುವಂತೆ ಮಾಡಿದಳು. ಧೃತಿ, ಏನ್ ಹೇಳ್ತಿದೀಯ ನೀನು? ನಿನಗೆ ಅನುಮಾನ ಇದ್ದಿದ್ದರೆ ಮೊದಲೇ ಯಾಕೆ ನನಗೆ ಹೇಳಲಿಲ್ಲ ನೀನು ಎಂದು ಧೃತಿಯ ಎರಡು ಭುಜ ಹಿಡಿದು ಕೇಳಿದನು. ನನಗೆ ಮೊದಲು ಇದೆಲ್ಲ ಹೊಳೆಯಲೇ ಇಲ್ಲ. ಪಿಜಿಯ ರೂಮಿನ ಒಳಗೆ ಆ ಹುಡುಗಿಯರು ಡ್ರಿಂಕ್ಸ್ ಮಾಡಿ ಸ್ಮೋಕ್ ಮಾಡಿದರೂ ಸಹ ಅವರನ್ನು ಪಿಜಿಯಿಂದ ಹೊರಗಡೆ ಹಾಕದವಳು ಕಾಲೇಜಿನಲ್ಲಿ ನಡೆದ ಸಣ್ಣ ಇನ್ಸಿಡೆನ್ಸ್ ಅನ್ನೇ ಒಂದು ನೆಪ ಮಾಡಿ ನನ್ನನ್ನು ಅಲ್ಲಿಂದ ಹೊರಗೆ ಹಾಕಿದರು. ನಾನು ಅಲ್ಲಿದ್ದರೆ ಅವರ ಈ ರೀತಿಯ ಕೆಲಸಗಳಿಗೆ ಅಡ್ಡಿಯಾಗುತ್ತದೆ ಎನ್ನುವ ಉದ್ದೇಶದಿಂದಲೇ ಅವರು ಹೀಗೆ ಮಾಡಿದ್ದಾರೆ. ನಾನು ಅಲ್ಲಿಂದ ಹೊರ ಬಂದ ಮೇಲೆ ಮಂಗಳಾಗಿ ಈ ರೀತಿ ಮಾಡಿದ್ದಾರೆ ಎಂದು ಎಲ್ಲವನ್ನೂ ಹೇಳಿದಳು. ಅದು ಸರಿ, ನೀನು ಹೇಳಿದ ಹಾಗೂ ಇರಬಹುದು. ಆದರೆ ಮಂಗಳ ದೇಹಕ್ಕೆ ಡ್ರಗ್ಸ್ ಇಂಜೆಕ್ಟ್ ಮಾಡುವುದರಿಂದ ಆ ಕಮಲಾಕ್ಷಿಗೆ ಏನು ಉಪಯೋಗ ಎಂದನು ಧ್ರುವ. ಅದರ ಹಿಂದೆ ಯಾರ ಕೈವಾಡ ಇದೆ ಎಂದು ಅವನಿಗೆ ಏನು ತಾನೇ ಗೊತ್ತು? ಧ್ರುವ, ಅಲ್ಲಿ ಡ್ರಗ್ಸ್ ಒಂದೇ ನಡೆಯುತ್ತಿಲ್ಲ. ಮಧ್ಯರಾತ್ರಿಯಲ್ಲಿ ಹೆಣ್ಣು ಮಕ್ಕಳು ಅದೆಲ್ಲಿಗೋ ಹೋಗುತ್ತಾರೆ. ಒಂದು ದಿನ ನಾನು ಕೇಳಿದ್ದಕ್ಕೆ ಅವರು ಸೆಕೆಂಡ್ ಶಿಫ್ಟ್ ಕೆಲಸ ಮುಗಿಸಿ ಬಂದಿದ್ದಾರೆ ಎಂದು ನನ್ನನ್ನು ನಂಬಿಸಿದ್ದರು ಎನ್ನುತ್ತಿದ್ದ ಹಾಗೆ ಮುಷ್ಟಿ ಬಿಗಿ ಹಿಡಿದ ಆದಿ, ಹೆಣ್ಣು ಮಕ್ಕಳಿಗೆ ಆಸರೆ ನೀಡುವ ನೆಪದಲ್ಲಿ ಅಕ್ರಮ ಚಟುವಟಿಕೆಗಳನ್ನು ನಡೆಸುತ್ತಿದ್ದಾರಾ? ಅವರನ್ನು ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ ಎಂದು ಹೊರಗೆ ಹೋಗುವವನನ್ನು ಒಡನೆ ಓಡಿ ಹೋಗಿ ಕೈ ಹಿಡಿದು ತಡೆದವಳು, ಎಲ್ಲಿಗೆ ಹೋಗುತ್ತಿದ್ದೀರಾ ಎಂದಳು. ಆ ಪಿಜಿಗೆ ಹೋಗಿ ಅಲ್ಲಿ ವಿಚಾರಿಸುತ್ತೇನೆ ಎಂದವನ ಮಾತು ಕೇಳಿದವಳು, ನೀವು ಅಲ್ಲಿಗೆ ಹೋದರೆ ಯಾವುದೇ ಪ್ರಯೋಜನ ಆಗುವುದಿಲ್ಲ. ಅಷ್ಟು ಸುಲಭವಾಗಿ ಆ ಕಮಲಾಕ್ಷಿ ಬಾಯಿ ಬಿಡುವುದಿಲ್ಲ. ಒಂದು ಹೆಣ್ಣಾಗಿ ಇಷ್ಟೆಲ್ಲ ಮಾಡುತ್ತಿರುವವಳು ಅವಳು ಸಿಕ್ಕಿಕೊಳ್ಳದ ಹಾಗೆ ಪೂರ್ವ ತಯಾರಿಯನ್ನು ಕೂಡ ಮಾಡಿಕೊಂಡಿರುತ್ತಾಳೆ. ನನ್ನ ಮಾತು ಕೇಳಿ ನೀವು ಅಲ್ಲಿಗೆ ಹೋಗಿ ವಿಚಾರಿಸಲು ಕೂಡ ನಿಮಗೆ ಸಾಕ್ಷಿ ಬೇಕು. ಅಲ್ಲದೆ ನಿಮಗೆ ಸತ್ಯ ಗೊತ್ತಾಗಿದೆ ಎಂದರೆ ಅವಳು ಸಾಕ್ಷಿಯನ್ನು ನಾಶ ಮಾಡುವ ಸಾಧ್ಯತೆಯೂ ಇದೆ. ನಿಮಗೆ ಏನೂ ಗೊತ್ತೇ ಇಲ್ಲ ಎನ್ನುವ ಹಾಗೆ ದೂರ ಇದ್ದುಕೊಂಡೇ ಅಲ್ಲಿ ನಡೆಯುತ್ತಿರುವ ಅಕ್ರಮ ಚಟುವಟಿಕೆಗಳ ಮಾಹಿತಿ ಕಲೆ ಹಾಕಬೇಕು ಎಂದರೆ ಈಗ ಸಾಕ್ಷಿ ಎಂದು ಕುಳಿತರೆ ನಮಗೆ ಸಾಕ್ಷಿ ಹೇಳುವವರು ಯಾರೂ ಇಲ್ಲ. ನಾನೇ ಹೋಗಿ ಕಂಡು ಹಿಡಿಯುತ್ತೇನೆ ಎಂದು ಅವಳಿಂದ ಕೈ ಬಿಡಿಸಿಕೊಂಡನು. ಪುನಃ ಅವನ ಕೈ ಹಿಡಿದವಳು, ಆ ಪಿಜಿಯ ಬಗ್ಗೆ ಪೂರ್ತಿಯಾಗಿ ಗೊತ್ತಿರುವವರು ಒಬ್ಬರು ಇದ್ದಾರೆ ಎನ್ನುತ್ತಿದ್ದ ಹಾಗೆ ಯಾರದು ಎಂದು ಕೇಳಿದನು. ನೀತಾ ಅಕ್ಕ, ಆದರೆ ಅವಳು ಈಗ ಊರಿನಲ್ಲಿ ಇದ್ದಾಳೆ. ಅವಳ ತಮ್ಮನಿಗೆ ಕಿಡ್ನಿ ಆಪರೇಷನ್ ಆಗಿದೆ ಎನ್ನುತ್ತಿದ್ದ ಹಾಗೆ ಅವರ ಊರು ನಿನಗೆ ಗೊತ್ತಿದೆಯಾ ಎಂದನು. ಅವನ ಮಾತಿಗೆ ಗೊತ್ತು ಎಂದು ತಲೆಯಾಡಿಸಿದಳು. ಧನ್ಯವಾದಗಳು. ಮುಂದುವರಿಯುವುದು.